ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Yuvaraj Kannadiga. ಆ್ಯಕ್ಚುಲಿ ನನ್ನ ಡೈಲಿ ರೂಟೀನ್ ಪ್ರಕಾರ ಇವತ್ತು ನಾನು ಸದ್ಗುರುಗಳದ ಒಂದು ಬುಕ್ಸ್ ಓದ್ತಾ ಇದ್ದೆ, ಕನ್ನಡ ವರ್ಷನ್, ಸಂಬಂಧಗಳು ನಂಟೋ ಕಗ್ಗಂಟೋ ಅಂತ. ಅಂದ್ರೆ ಇದು 2 in 1 version ಇದೆ, ಭಾವನೆಗಳು ಬದುಕಿನ ಸಾರ ಅಂತ ಹೇಳಿ. ಬಟ್ ಇವತ್ತು ನಮ್ಮ ಕಂಪ್ನಿಲಿ ನಮ್ಮ ಒಬ್ಬ ಕೊಲೀಗ್ ನಮ್ಮ ಜೊತೆ ಕೆಲಸ ಮಾಡೋರು, ಸರ್ ನೀವು ಕೆಲವೊಂದಿಷ್ಟು ಬಸವಣ್ಣನವರ ವಚನಗಳನ್ನ ಸ್ವಲ್ಪ ಓದಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗುತ್ತಾ ಅಂತ ಹೇಳಿ ಕೇಳಿದ್ರು. ಹಾಗೆ ಮತ್ತೆ ಇನ್ನೊಂದು ಅವ್ರ ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ, ಇವಾಗಿನ ಕನ್ನಡ ಶಾಲೆಗಳು ಮತ್ತು ಅದರ ಪರಿಸ್ಥಿತಿ ಮತ್ತು ಯಾಕೆ ಇವಾಗಿನ ಪೇರೆಂಟ್ಸ್ ಅಂದ್ರೆ ಮಕ್ಕಳನ್ನ ಕನ್ನಡ ಸ್ಕೂಲಿಗೆ ಹಾಕ್ತಾ ಇಲ್ಲ, ಸೊ ಅದ್ರ ಬಗ್ಗೆ ಏನಾದರೂ ಹೇಳಕ್ಕಾಗುತ್ತಾ ಸರ್ ಅಂತ ಕೇಳಿದ್ದಾರೆ. ಸೊ ರಿಕ್ವೆಸ್ಟ್ ಮೇರೆಗೆ ನನಗೆ ಯಾವ ಕಡೆ ಯಾರೋ ಒಬ್ಬರೇ ಮಾತಾಡ್ಲಿ, ಒಂದು ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ತು ಅಂತ ಅಂದ್ರೆ ಅವರಿಗೆ ಸ್ಪಂದಿಸೋದು ನನ್ನ ಗುಣ. ಸೊ ಹಾಗಾಗಿ ಅವ್ರು ಕೇಳಿದ್ ನನಗೆ ಇಷ್ಟ ಆಯ್ತು. ಸೊ ಹಾಗಾಗಿ ಇವತ್ತು ಈ ಬುಕ್ನ ಪಕ್ಕಕ್ಕಿಟ್ಟು ಈಗ ಸದ್ಯ ಬಸವಣ್ಣನವರ ಒಂದು ವಚನ ಓದಿ ಅದನ್ನ ಎಕ್ಸ್ಪ್ಲೇನ್ ಮಾಡಕ್ ಟ್ರೈ ಮಾಡ್ತೀನಿ. ಆಮೇಲೆ ಈ ಬುಕ್ಸ್ ಒನ್ಸ್ ಕಂಪ್ಲೀಟ್ ಆಗಿ ಮೇಲೆ ಎಲ್ಲ ನಾವು ಓದೋದು, ಈ ಬುಕ್ನ ರಿವ್ಯೂ ಮಾಡ್ತೀನಿ ನಿಮಗೆ, ಏನಿದೆ ಹೇಗಿದೆ ಅಂತ ಹೇಳಿ. ಸೊ ಇವಾಗ ನಮ್ಮ ಒಬ್ಬ ನನ್ನ ಜೊತೆ ಕೆಲಸ ಮಾಡೋರ ರಿಕ್ವೆಸ್ಟ್ ಮೇರೆಗೆ ಬಸವಣ್ಣನವರ ವಚನನ ಓದಿ ಎಕ್ಸ್ಪ್ಲೇನ್ ಮಾಡಕ್ ಟ್ರೈ ಮಾಡ್ತೀನಿ. ನಾವು ಓದಕೊಂಡಿರೋ ವಚನ ಏನಪ್ಪಾ ಅಂತಂದ್ರೆ ಇವತ್ತು, ಹಾವು ತಿಂದವರ ನುಡಿಸಬಹುದು, ಗರ ಹೊಡೆದವರ ನುಡಿಸಬಹುದು, ಸಿರಿಗರ ಹೊಡೆದವರ ನುಡಿಸಲು ಬಾರದು ನೋಡಯ್ಯ, ಬಡತನವೆಂಬ ಮಂತ್ರವಾದಿ ಹೋಗಲು ಒಡನೆ ನುಡಿವರು ಕೂಡಲ ಸಂಗಮ ದೇವ. ಇಲ್ಲಿ ಗರ ಅಂತ ಅಂದ್ರ ದೆವ್ವ, ಸಿರಿ ಅಂತ ಅಂದ್ರ ಸಂಪತ್ತು. ನಮ್ಮ ಬಸವಣ್ಣನವರು ಇದು ಯಾರ ಬಗ್ಗೆ ಹೇಳಕ್ ಹೊಂಟಾರಪ್ಪ ಅಂತಂದ್ರ, ಶ್ರೀಮಂತಿಕೆಯನ್ನ ಅಹಮು ತಲೆಗೇರಿ ಜನರ ಜೊತೆ ಹೇಗ್ ವರ್ತಿಸ್ಬೇಕು, ಅವ್ರ ಜೊತೆ ಹೇಗ್ ಮಾತಾಡ್ಬೇಕು ಅಂತ ಗೊತ್ತಿರಲ್ಲ ಅಂತ ಅವಿವೇಕಿಗಳಿಗೆ ಬಸವಣ್ಣನವರು ಈ ಮಾತು ಹೇಳಕ್ ಹೊಂಟಾರ. ಅಂದ್ರ ಅವ್ರು ಯಾವಾಗ ನಮ್ ಜೊತೆ ಮಾತಾಡ್ತಾರಪ್ಪ ಅಂತ ಈ ವಚನದಲ್ಲಿ ತಿಳಿಸ್ಕೊಡ್ತಾರ. ಬಸವಣ್ಣನವರು ಏನ್ ಹೇಳ್ತಾರಪ್ಪ ಅಂತಂದ್ರ, ಎಕ್ಸ್ಪ್ಲನೇಷನ್ ಇಲ್ಲಿದೆ ಕೆಳಗಡೆ. ಅಂದ್ರ ಸಿರಿತನದಿಂದ ಮೆರಿಬಾರದು ಅಂತ ಹೇಳಿ ಅದನ್ನೇ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ, ಸಿರಿಯಿಂದ ಮೆರೆಯಬಾರದು ಅಂತ ಹೇಳಿ. ಅಂದ್ರ ಐಶ್ವರ್ಯದಿಂದ ಮದ ಉನ್ಮತ್ತರಾದ ಜನರ ಸ್ಥಿತಿಯನ್ನು ಇಲ್ಲಿ ಬಸವಣ್ಣನವರು ಬಣ್ಣಿಸಿದ್ದಾರೆ. ಅದನ್ನ ನಾನು ಹೇಳಿದ್ನಲ್ಲ, ಯಾರು ಶ್ರೀಮಂತಿಕೆಯನ್ನ ಅಹಂಯಿಂದ ಇರ್ತಾರಲ್ಲ ಅವ್ರ ಬಗ್ಗೆ ಇಲ್ಲಿ ಬಸವಣ್ಣವರು ಹೇಳಕೊಂಡಾರ. ಒಬ್ಬ ಮನುಷ್ಯನಿಗೆ ಹಾವು ಕಚ್ಚಿದಾಗ ಮೈಯಲ್ಲೆಲ್ಲ ವಿಷವೇರಿ ಮೂರ್ಛೆಗೊಂಡು ಅದರ ಪರಿಣಾಮವಾಗಿ ಮಾತೇ ನಿಂತು ಹೋಗುತ್ತದೆ. ಆದರೆ ಅವನಿಗೆ ಒಳ್ಳೆಯ ಔಷಧವನ್ನು ಕೊಟ್ಟು ಸುಸ್ಥಿತಿಗೆ ತಂದು ಮಾತನಾಡುವಂತೆ ಮಾಡಬಹುದು. ಅಂದ್ರ ಯಾವ ಮನುಷ್ಯ ಹಾವು ಕಡ್ದವನು ಮಾತಾಡ್ಲಿಲ್ಲದಂತ ಸ್ಟೇಜ್ ಒಳಗೆ ಹೋಗಿರ್ತಾನಲ್ಲ, ಅವನಿಗೆ ನಾವು ಔಷಧಿಯನ್ನು ಕೊಟ್ಟು ಮೆಡಿಸಿನ್ ಎಲ್ಲ ಕೊಟ್ಟು ಕ್ಲಿಯರ್ ಮಾಡಿ ಮತ್ತೆ ಮಾತಾಡಂಗ್ ಮಾಡಬಹುದು. ಅದೇ ರೀತಿ ಭೂತ ಒಬ್ಬ ವ್ಯಕ್ತಿ ಶರೀರವನ್ನು ಹೊಕ್ಕಾಗ ಅವನು ಸಹಜ ರೀತಿಯಲ್ಲಿ ಮಾತನಾಡಬೇಕಪ್ಪ ಅಂತ ಅಂದ್ರ ಒಬ್ಬ ಮಂತ್ರವಾದಿ ಆತನನ್ನು ಸಹಜ ಸ್ಥಿತಿಗೆ ಮಾತನಾಡುವಂತೆ ಅವನ ಮಂತ್ರಶಕ್ತಿಯಿಂದ ಮಾಡಬಹುದು. ಆದರೆ ಐಶ್ವರ್ಯವೆಂಬ ಭೂತ ಹಿಡಿದುಕೊಂಡಿರುವ ಸಿರಿವಂತನನ್ನು ಮಾತ್ರ ಮಾತನಾಡುವಂತೆ ಮಾಡಲು, ಅವನ ಸಂಗಡ ಮಾತನಾಡಲು ಎರಡೂ ಸಾಧ್ಯವಿಲ್ಲ. ಯಾಕಪ್ಪ ಅಂತ ಅಂದ್ರ ಐಶ್ವರ್ಯ ಬಲದಿಂದ ಅಹಂಕಾರ ಅವನ ತಲೆಗೇರಿರುತ್ತದೆ. ಆದ್ದರಿಂದ ಅವನು ಲೋಕಕಂಟಕನಾಗುತ್ತಾನೆ. ಹಿಂದಿನ ಸಮಾಜದಲ್ಲಿ ಯಾರೇ ಆಗಲಿ ಲೋಕ ಸೇವಕನಾಗದಿದ್ದರೂ ಚಿಂತೆಯಿಲ್ಲ, ಲೋಕಕಂಟಕನಾಗದಿದ್ದರೆ ಸಾಕು, ಅಷ್ಟೇ ಸಾಕು ಅಂತ ಹೇಳ್ತಾ ಇದ್ರು. ಈ ಲೋಕಕಂಟಕ ನಿವಾರಣೆಯಾಗಬೇಕಾದರೆ ಮೊದಲು ಆ ವ್ಯಕ್ತಿಯ ಅಹಂಕಾರ ದೂರವಾಗಬೇಕು. ಆ ಅಹಂಕಾರ ಒಡೆದುರುಳಿಸುವ ಮಂತ್ರವಾದಿ ಯಾರು? ಆ ಮಂತ್ರವಾದಿಯೇ ಬಡತನ. ಅವನು ಮಾತನಾಡುವುದು ಯಾವಾಗಪ್ಪ ಅಂತಂದ್ರೆ ಆ ಬಡತನವೆಂಬ ಮಂತ್ರವಾದಿ ಬಂದ ತಕ್ಷಣವೇ, ಬಡತನ ಪ್ರಾಪ್ತವಾದ ಕೂಡಲೇ ಅವನು ಮಾತಾಡ್ತಾನ ಅಂತ ಬಸವಣ್ಣನವರು ಈ ವಚನದಲ್ಲಿ ಹೇಳಕೊಂಟಾರ. ಇಲ್ಲಿ ಬಸವಣ್ಣನವರು ಅವಾಗಿನ ಕಾಲಕ್ಕೆ ಎಷ್ಟು ಚೆನ್ನಾಗಿ ಹೇಳಿದಾರಪ್ಪ ಅಂತಂದ್ರ, ಹಾವು ತಿಂದವರ ನುಡಿಸಬಹುದು, ಗರ ಹೊಡೆದವರ ನುಡಿಸಬಹುದು, ಸಿರಿಗರ ಹೊಡೆದವರ ನುಡಿಸಲು ಬಾರದು ನೋಡಯ್ಯ. ಬಡತನವೆಂಬ ಮಂತ್ರವಾದಿ ಹೋಗಲು ಒಡನೆ ನುಡಿವರು ಕೂಡಲ ಸಂಗಮ ದೇವ. ಅಂದ್ರ ಮನುಷ್ಯಗ ಶ್ರೀಮಂತಿಕೆ ಏನಾದ್ರು ಹತ್ತಿ ಬಿಟ್ರ ಬೇಕಾದವ್ರ ಮಾತಾಡ್ಸ್ಬೋದಂತ, ಈ ಶ್ರೀಮಂತರನ್ನ ಮಾತಾಡ್ಸಕ್ಕಾಗಲ್ಲ ಅಂತ ಅಂದ್ರೆ ಏನ, ಅದನ್ನ ರೆಸ್ಪಾಂಡ್ ಮಾಡಲ್ಲ ಅಂತ ಅರ್ಥ. ಅದು ಮಾತಾಡ್ಸಕ್ಕಾಗಲ್ಲ ಅಂತಂದ್ರ ಅವ್ರು ಮಾತಾಡಲ್ಲ ಅಂತ ಅಲ್ಲ, ಅವ್ರ ಬಿಹೇವಿಯರ್, ಅವ್ರ ಅಂದ್ರ ಯಾವ ರೀತಿ ನೋಡ್ತಾರ ಜನರನ್ನ, ಅವ್ರ ಯೋಚನೆಗಳು ಬದಲಾಗ್ತವು, ಅವರ ಕಾರ್ಯಗಳೆಲ್ಲ ಬದಲಾಗ್ತವು. ಸೊ ಅದನ್ನೇ ಹೇಳ್ತಾ ಇರೋದು. ಅವ ಮನುಷ್ಯ ಒಂದ್ ಸತಿ ಶ್ರೀಮಂತಿಕೆ ಅನ್ನೋದು ಬಂತು ಅಂತ ಅಂದ್ರ ಅವ್ನು ಹೇಗೆ ಟ್ರೀಟ್ ಮಾಡ್ತಾರೆ. ಎಕ್ಸಾಂಪಲ್ ಈಗಿನ ಸಿಚುವೇಶನ್ ನೋಡೋದಾತಂದ್ರ, ಈಗ ಫಾರ್ ಎಕ್ಸಾಂಪಲ್ ನಿಮ್ ಫ್ಯಾಮಿಲಿನೇ ಇಟ್ಕೊಳ್ಳಿ. ನಿಮ್ ಫ್ಯಾಮಿಲಿಯಲ್ಲಿ ಯಾರಾದ್ರೂ ರಿಚ್ ಆಗಿದ್ರಪ್ಪ ಅಂತ ಅಂದ್ರ, ಅವರು ನಿಮ್ಮನ್ನ ಯಾವ್ದೋ ಒಂದು ಫಂಕ್ಷನ್ ಇನ್ವೈಟ್ ಮಾಡಿದ್ರಂದ್ರ ಅವ್ರು ಇನ್ವೈಟ್ ಮಾಡೋ ರೀತಿ ಹೇಗಿರುತ್ತೆ, ಅಲ್ಲಿ ಹೋಗಿ ಮೇಲೆ ನಿಮ್ಮನ್ನ ಯಾವ ರೀತಿ ಟ್ರೀಟ್ ಮಾಡ್ತಾರೆ, ಯಾವ ರೀತಿ welcome ಮಾಡ್ತಾರೆ ನಿಮ್ಮನ್ನ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ ನೋಡಿ. ಯಾವುದೇ ಸ್ವಲ್ಪ ಫೈನಾನ್ಷಿಯಲಿ ಚೆನ್ನಾಗಿರೋರು ಬಂತ ಅಂತಂದ್ರೆ ಅವ್ರನ್ನ ಯಾವ ತರ ಟ್ರೀಟ್ ಮಾಡ್ತಾರ, ಆಮೇಲೆ ಅದೇ ನಾವು ಸ್ವಲ್ಪ ಅದರಲ್ಲೇ ಒಂದ್ ಮಿಡಲ್ ಕ್ಲಾಸ್ ಇದ್ವಿ ಅಂದ್ರೆ ಯಾವ ತರ ಟ್ರೀಟ್ ಮಾಡ್ತಾರ. ಸೊ ಇದು ಡಿಪೆಂಡ್ಸ್ ಆಗಿರುತ್ತೆ. ಆಮೇಲೆ ಕೆಲವೊಬ್ರು ಅವ್ರು ಶ್ರೀಮಂತಿಕೆ ಅಹಮಿಂದ ಬಹಳ ಕೆಟ್ಟದಾಗಿ ವರ್ತನೆ ಮಾಡ್ತಾರ.
ಈಗ ಫಾರ್ ಎಕ್ಸಾಂಪಲ್ ನಮ್ಮ ಫಿಲಮ್ಸ್ ಗಳಿಗೆಲ್ಲ ತೋರಿಸ್ತಾರ, ಶ್ರೀಮಂತರ ಮಕ್ಕಳು ಯಾವ ತರ ಮೋಜು ಮಸ್ತಿ, ಆಮೇಲೆ ಕೆಟ್ಟ ಕೆಲಸಗಳನ್ನ ಮಾಡ್ತಾರ. ಫಾರ್ ಎಕ್ಸಾಂಪಲ್ ಅನೈತಿಕ ಸಂಬಂಧಗಳು, ಚಟಗಳು, ಈ ರೀತಿ ಯಾವ್ದಕ್ಕಾರ ಒಂದು ಅಡಿಕ್ಟ್ ಆಗೋದು. ಸೊ ಈ ತರ ಅಂದ್ರ ಶ್ರೀಮಂತಿಕೆ ಅನ್ನೋದು ಆ ತರ ಮನುಷ್ಯಗ ಮಾಡಿಸುತ್ತ. ಅದಕ್ಕಾಗಿ ನಾ ಹೇಳ್ತಾ ಇರೋದು, ಅಂತರ್ನ ಮಾತಾಡ್ಸಕ್ ಆಗಲ್ಲ ಅಂತ. ಅಂದ್ರೆ ಏನಪ್ಪಾ, ಅಂತವ್ರು ನಮ್ ಕೈಗೆ ಸಿಗಲ್ಲ. ಅಂದ್ರೆ ಅಂತ ಏನು ಸಮಾಜಘಾತಕ ಚಟುವಟಿಕೆ ಮಾಡ್ತಾರಲ್ಲ, ಸೊ ಆ ತರ ಮಾಡೋರು ಯಾವಾಗ ಅವರು ಇದಾಗ್ತಾರಪ್ಪ ಅಂತಂದ್ರೆ, ಅವರಿಗೆ ಬಡತನ ಅನ್ನೋದು ಬಂತು ಅಂತ ಅಂದ್ರೆ, ಅವರಲ್ಲಿ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆದವು ಅಂತ ಅಂದ್ರೆ ಅವಾಗ ಅವರಿಗೆ ಅರಿವಾಗ್ತೈತಿ. ಸೊ ಇದನ್ನೇ ಬಸವಣ್ಣನವರು ಅವಾಗಿನ ಕಾಲಕ್ಕೆ ಹೇಳ್ತಾ ಇರೋದು. ಈಗ ನಮ್ಮ ಹಳ್ಳಿ ಕಡೆನೂ ಹೇಳ್ತಾರ, ಫಾರ್ ಎಕ್ಸಾಂಪಲ್, ಉರಿ ಉರಿ ಎಷ್ಟ್ ದಿನ ಉರಿತಿ, ಎಣ್ಣಿರೋವರೆಗೆ ಉರಿತಿ ಅಂತೇಳಿ. ಅಂದ್ರೆ ಏನಪ್ಪಾ ಅದ್ರ ಅರ್ಥ ಅಂತ ಅಂದ್ರ, ಈಗ ಒಂದು ದೀಪನ ಹಚ್ಚಿದಪ್ಪ ಅಂತಂದ್ರ ಅದ್ರಲ್ಲಿರೋ ಎಣ್ಣೆ ಇರೋವರೆಗೂ ಆ ದೀಪ ಬೆಳಕು ಕೊಡ್ತೈತಿ. ಆ ಎಣ್ಣೆ ಖಾಲಿ ಆಯ್ತು ಅಂತ ಅಂದ್ರೆ ದೀಪದ ಬೆಳಕು ಆರ್ತತಿ. ಸೊ ಹಂಗೆ ಮನುಷ್ಯ ಅನ್ನೋದು, ಈ ಜೀವಿ ಅನ್ನೋದು ಇಲ್ಲಿ ಯಾರು ಶಾಶ್ವತ ಅಲ್ಲ, ಹೌದಾ? ಶ್ರೀಮಂತಿಕೆ, ಬಡತನ ಅನ್ನೋದು ಏನು ಶಾಶ್ವತ ಅಲ್ಲ. ಇವತ್ತು ನಿಮ್ಮ ಹತ್ರ ಇರೋ ಹಣ ನಾಳೆ ನನ್ನ ಹತ್ರ ಇರುತ್ತೆ, ನಾಳೆ ನನ್ನ ಹತ್ರ ಇರೋ ಹಣ ಮತ್ತೊಬ್ಬನ ಹತ್ರ ಇರುತ್ತೆ. ಹಾಗಾಗಿ ಬಸವಣ್ಣನವರ ಪ್ರಕಾರ ಇಲ್ಲಿ ಮನುಷ್ಯತ್ವ, ಮನುಕುಲಕ್ಕೆ ಬೆಲೆ ಕೊಡ್ಬೇಕು, ಅವರ ಒಂದು ಒಳ್ಳೆಯ ಸಂಸ್ಕಾರಕ್ಕೆ ಬೆಲೆ ಕೊಡ್ಬೇಕು, ಅದನ್ನ ಬಿಟ್ಟು ದುಡ್ಡಿಗಲ್ಲ. ಇದೇ ಅವ್ರದ್ದು ಒಂದು ಉದ್ದೇಶ ಆಗಿತ್ತು ಬಸವಣ್ಣವರು ತಿಳಿಸಿದ್ದು ಅಂತ ನಾನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀನಿ. ನಾವು ಅಷ್ಟೇ, ಎಲ್ಲರ ಜೀವನದಲ್ಲಿ ಎಷ್ಟೇ ಒಂದು ಶ್ರೀಮಂತಿಕೆ ಅಥವಾ ಏನೋ ಬಂದ್ರು ಜೀವನದಲ್ಲಿ, ಅದೇ ಹೇಳ್ತಾರಲ್ಲ, ಮರ ಎಷ್ಟು ಎತ್ತರಕ್ಕೆ ಬೆಳೆದ್ರು ಅದ್ರ ಬೇರು ಭೂಮಿಯಲ್ಲೇ ಇರಬೇಕು ಅಂತ ಹೇಳಿ. ಅದೇ ರೀತಿ ನಮ್ಗೆ ಎಷ್ಟೇ ಇದು ಇದ್ರೂ ನಯ ವಿನಯದಿಂದ ಇರ್ಬೇಕು. ಆಮೇಲೆ ಅದೇ ಸಂಸ್ಕೃತಿನ ನಮ್ಮ ಮುಂಬರುವ ಪೀಳಿಗೆಗೂ ನಾವು ಅಳವಡಿಸ್ಕೋಬೇಕು.